ನಮಸ್ಕಾರ ಎಲ್ಲರಿಗೂ, ಪುಟ್ಟಕನ ಕೈ ರುಚಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಸ್ತಾಗಿ ಟೇಸ್ಟಿಯಾಗಿ ತರಕಾರಿ ಹಾಕಿಬಿಟ್ಟು ದಿಲ್ ಖುಷ್ ಮಾಡೋದ್ರಿ ಭಾಳ ಮಸ್ತ್ ಆಗ್ತೈತಿ. ಮಕ್ಕಳು ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿ ಹಾಕಿಬಿಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ, ಭಾಳ ಮಸ್ತ್ ಆಗ್ತೈತಿ. ಈಗ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಈಗ ತರಕಾರಿನ ಎಲ್ಲ ಹೆರಚ್ಕೊಂಡು ಇಟ್ಕೋಬೇಕಾಗುತ್ತೆ ರೀ. ನಿಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಿ ಮತ್ತು ಮಕ್ಕಳು ಯಾವ ತರಕಾರಿ ಇಷ್ಟಪಡಂಗಿಲ್ಲಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ನಾನಿಲ್ಲಿ ಬೀಟ್ರೂಟ್, ಕ್ಯಾರೆಟ್ ಮತ್ತು ಕ್ಯಾಬೇಜನ್ನು ಹೆರ್ಚ್ಬಿಟ್ಟು ಇಟ್ಟಿದ್ದೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಮತ್ತು ಒಂದು ಸ್ವಲ್ಪ ನಾರ್ಮಲ್ ಸಾಲ್ಟ್ ರೀ, ಖಾರದ ಪುಡಿ ಮತ್ತು ಬ್ಲ್ಯಾಕ್ ಪೆಪ್ಪರ್ ಅಂದ್ರೆ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಗರಂ ಮಸಾಲ ರೀ, ಸ್ವಲ್ಪ ಚಾಟ್ ಮಸಾಲ, ಇದಿಷ್ಟು ಹಾಕಿದ್ದೀನಿ ರೀ. ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಬೀಟ್ರೂಟ್, ಕ್ಯಾರೆಟ್, ಕ್ಯಾಬೇಜ ಅದ್ರೊಳಗೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಲ್ಲ ಅದನ್ನ ತೊಗೊಂಡ್ರೆ ನಡಿತೈತೆ ರೀ. ನೀವು ಸೌತೆಕಾಯಿ ಆದರೂ ಹಾಕೋಬೋದು ಮತ್ತು ಸಣ್ಣ ಬೀನ್ಸ್ನು ಕಟ್ ಮಾಡಿ ಹಾಕೋಬೋದು ರೀ. ಈಗ ಸೈಡಿಗೆ ಎತ್ತಿಡನ್ರಿ. ನಾವು ಬೆಳಗ್ಗೆ ಕಲಸಿದ್ದ ಹಿಟ್ಟಾದರೂ ಉಳಿದಿದ್ರೆ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಆವಾಗ ಫ್ರೆಶ್ ಆಗಿ ಕಲ್ಸ್ಕೊಂಡ್ಬಿಟ್ಟು ಮಾಡ್ಬೋದು ರೀ. ನಾನು ಬೆಳಗ್ಗೆ ಕಲಸಿ ಸ್ವಲ್ಪ ಹಿಟ್ಟು ಉಳಿದಿತ್ತ ಅದನ್ನ ಮಾಡಿ ಕೊಡಾಕತ್ತಿದ್ದೀನಿ ರೀ. ನೀವು ಬೆಳಗ್ಗೆ ಟಿಫನ್ ಬಾಕ್ಸಿಗಾದರೂ ಮಾಡಿ ಹಾಕ್ಬೋದು ಮತ್ತು ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ ಏನಾದರೂ ಕೇಳ್ತಾರಲ್ರಿ, ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಖಂಡಿತ ಇಷ್ಟ ಆಗ್ತೈತಿ, ಇಷ್ಟಪಟ್ಟು ತಿಂತಾರೆ. ಈಗ ಒಂದು 3 ಚಪಾತಿನ ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣ್ರಿ. ಭಾಳ ತೆಳ್ಳಗೂ ಲಟ್ಟಿಸ್ಕೋಬಾರ್ದು, ಭಾಳ ದಿಪ್ಪನೂ ಇರಬಾರ್ದು, ಮೀಡಿಯಮ್ ಲಟ್ಟಿಸ್ಕೋಬೇಕು. ಈ ರೀತಿ ರೌಂಡಾಗೆ ಲಟ್ಟಿಸ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ್ರಿ. 3 ಚಪಾತಿನ ಲಟ್ಟಿಸ್ಕೊಂಡೆ ಇಟ್ಕೋಬೇಕು. ನೀವು ಜಾಸ್ತಿ ಆದರೂ ಲಟ್ಟಿಸ್ಕೊಂಡ್ಬಿಟ್ಟು ಇಟ್ಕೋಬೋದು ರೀ. ನಾನಿಲ್ಲಿ ಒಂದು 3 ಚಪಾತಿನ ಮಾಡಿ ತೋರ್ಸಾಕತ್ತಿದ್ದೀನಿ ರೀ. ಈಗ 3 ಚಪಾತಿ ಲಟ್ಟಿಸಿ ಇಟ್ಟಿದ್ದೀನಿ. ಈ ರೀತಿ ಒಂದು ಚಾಣಿ ಬರ್ತೈತಲ್ರಿ, ಎಲ್ಲರ ಮನೆಯೊಳಗೆ ಕಾಮನ್ನಾಗಿ ಇದ್ದೇ ಇರ್ತೈತಿ ಅದನ್ನ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಅಥವಾ ಎಣ್ಣೆನ ಹಚ್ಕೊಬೇಕ್ರಿ. ಯಾಕಂದ್ರೆ ಚಪಾತಿ ಹಾಕಿದ ತಕ್ಷಣ ಅಂಟ್ಕೋಬಾರ್ದತ್ತೆ, ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಕೋಬೇಕ್ರಿ. ಈಗ ಸ್ವಲ್ಪ ತುಪ್ಪನ ಹಚ್ಚಿದ್ದೀನಿ ರೀ. ಈಗ ಒಂದು ಚಪಾತಿ ಹಾಕೊಳ್ಳೋಣ ನಾವು. ಒಂದು ಚಪಾತಿ ಹಾಕಿಬಿಟ್ರಿ ಇಲ್ಲೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ರಿ, ಬೀಟ್ರೂಟ್, ಕ್ಯಾರೆಟ್, ಕ್ಯಾಬೇಜ್, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮಸಾಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನು ಹಾಕಿಬಿಡಬೇಕು. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಹೆಲ್ದಿನ ರೀ. ಮಕ್ಕಳಿಗೆ ತರಕಾರಿ ತಿನ್ಸಾಕ ಇದೊಂದು ಬೆಸ್ಟ್ ದಾರಿ ನೋಡ್ರಿ. ನಾನಿಲ್ಲಿ ಒಂದು ಸ್ವಲ್ಪ ಸ್ವೀಟ್ ಚಟ್ನಿ ಹಾಕಾಕತ್ತಿದ್ದೀನಿ ರೀ. ನಿನ್ನೆ ಹಿಡಿಯೋದ್ರೊಳಗೆ ನೋಡಿದ್ರಲ್ಲ ನೀವು ಸ್ವೀಟ್ ಚಟ್ನಿ ಹೆಂಗೆ ಮಾಡೋದಂತೇಳಿ, ಅದನ್ನ ಸ್ವೀಟ್ ಚಟ್ನಿನ ಇಲ್ಲಿ ಹಾಕಿದ್ದೀನಿ ರೀ ನಾನು. ನೀವು ಟೊಮೆಟೊ ಸಾಸ್ ಆದರೂ ಹಾಕ್ಬೋದು, ಯಾಕಂದ್ರೆ ಮಕ್ಕಳಿಗೆ ಸ್ವಲ್ಪ ಸ್ವೀಟ್, ಸ್ವಲ್ಪ ಹುಳಿ ಇದ್ರೆ ಖಾರ ಇದ್ದರೆ ಇಷ್ಟ ಆಗ್ತೈತಲ್ರಿ. ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದೀನಿ ರೀ 1-2 ಚಮಚದಷ್ಟು ಸ್ವೀಟ್ ಚಟ್ನಿ. ಮತ್ತು ಇದು ಪುದೀನ ಚಟ್ನಿ, ಖಾರ ಚಟ್ನಿ ಆದರೂ ಅಂತಾರೆ, ಪುದೀನ ಚಟ್ನಿ ಆದರೂ ಅಂತಾರೆ, ಅದೊಂದು 2 ಸ್ಪೂನ್ ಹಾಕಬೇಕು. ಇದು ನನ್ನ ಚಾನಲ್ ಒಳಗೆ ಐತ್ರಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡಿ ನೋಡಿ ಮಾಡ್ಕೊಂಡು ಇಟ್ಕೋಬೋದು ರೀ. ಒಂದು ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಒಂದು ವಾರ ತನಕನೂ ಬರ್ತೈತ್ರಿ ಇದು. ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ಮಕ್ಕಳಿಗೆ ಏನಾರು ಸ್ನ್ಯಾಕ್ಸ್ ಮಾಡಿಕೊಟ್ಟಾಗ ಹಾಕಿ ಕೊಡ್ಬೋದು ರೀ.
ಬಾಯಿ ರುಚಿನೂ ಕೊಡ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಹುಂಚೆಹಣ್ಣು ಬಳಸಿ ಸ್ವೀಟ್ ಚಟ್ನಿ ಮಾಡಿರ್ತೀವಿ ಮತ್ತು ಪುದೀನ ಕೊತ್ತಂಬರಿ ಹಾಕಿ ಖಾರ ಚಟ್ನಿ ಮಾಡಿರ್ತೀವಲ್ರಿ, ಭಾಳ ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ನೂ ಆಗ್ತೈತಿ. ಮ್ಯಾಲೊಂದು ಚಪಾತಿನ ಹಾಕಿಬಿಡ್ಬೇಕ್ರಿ. ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎಲ್ಲ ಹಾಕಿ, ತರಕಾರಿ ಎಲ್ಲ ಹಾಕಿ ಈ ರೀತಿ ಮ್ಯಾಲೊಂದು ಚಪಾತಿ ಹಾಕಿಬಿಟ್ಟು ಸುತ್ತೆಲ್ಲ ಫ್ರೆಶ್ ಮಾಡ್ಕೋಬೇಕ್ರಿ. ಅಂದ್ರೆ ತರಕಾರಿ ಹೊರಗೆ ಬರಬಾರ್ದು ಅಂತೇಳಿ ಈ ರೀತಿ ನೀಟಾಗಿ ಎಲ್ಲ ಸ್ಟಫಿಂಗ್ಸ್ ನೀಟಾಗಿ ಮಾಡ್ಕೋಬೇಕ್ರಿ. ಈ ರೀತಿ ಮಾಡಿಬಿಟ್ಟು ಇದನ್ನ ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕಾಗುತ್ತೆ ರೀ. ನಾನು ಈ ಕಡೆ ಒಂದು ಪಾತ್ರೆ ಒಳಗೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ, ನೀರು ಬಿಸಿ ಆಗ್ಯಾವ್ರಿ. ಈಗ ಈ ಚಾಣಿನ ಇಟ್ಬಿಟ್ಟು 3ರಿಂದ 4 ನಿಮಿಷ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರುವ ದಿಲ್ ಖುಷ್ ಅಥವಾ ವೆಜಿಟೇಬಲ್ಸ್ ಪರಾಟ ರೆಡಿ ಆಕೈತಿ ನೋಡ್ರಿ. ಭಾಳ ಮಸ್ತ್ ಆಗ್ತೈತಿ. ನೀವು ಖಂಡಿತ ಟ್ರೈ ಮಾಡಿರಿ, ಮಕ್ಳಿಗೆ ಖಂಡಿತ ಇಷ್ಟ ಆಗ್ತೈತಿ. ಈಗ 2-3 ನಿಮಿಷ ಆಯ್ತು ರೀ, 3-4 ನಿಮಿಷ ಆಯಿತು. ಈಗ ಬೆಂದೈತ್ರಿ, ತಕೊಂಬಿಡೋಣ. ಎಷ್ಟು ಮಸ್ತಾಗಿ ಬೆಂದೈತಿ ನೋಡ್ರಿ. ಈಗ ತಕೊಂಡ್ಬಿಡೋಣ. ನೀವು ಹಂಗಾದ್ರೂ ತಿನ್ಬೋದು, ಇಲ್ಲಾಂದ್ರೆ ಹೊಳ್ಳಿ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆನ ಹಾಕಿಬಿಟ್ಟು ಬಿಸಿ ಮಾಡಿಕೊಂಡು ತಿನ್ಬೋದು ರೀ. ದೊಡ್ಡೋರಿಗೆ ಆದ್ರೆ, ಡಯಟ್ ಮಾಡೋರಿಗೆ ಆದ್ರೆ ಹಂಗೆ ತಿಂದ್ರಂತೂ ಭಾಳ ಬೆಸ್ಟ್ ರೀ. ಯಾಕಂದ್ರೆ ಎಣ್ಣೆ ಜಾಸ್ತಿ ಬಳಸಿರಲ್ಲ ರೀ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಡಯಟ್ ಮಾಡೋರಿಗಂತೂ ಬೆಸ್ಟ್ ರೆಸಿಪಿ ರೀ ಇದು. ನಾವು ಮಕ್ಳಿಗೆ ಕೊಡ್ಬೇಕಾದ್ರೆ ಸ್ವಲ್ಪ ಬೆನ್ಸ್ಕೊಂಡ್ಬಿಟ್ಟು ಕೊಟ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಮಕ್ಕಳು ಹಿಂಗೆ ತಿನ್ನಕ್ಕೆ ಇಷ್ಟಪಡಂಗಿಲ್ಲಲ್ರಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಎರಡು ಸೈಡ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಕ್ರಿಸ್ಪಿಯಾಗಿರುವ ದಿಲ್ ಖುಷ್ ತರಕಾರಿ ದಿಲ್ ಖುಷ್ ರೆಡಿ ಆಕೈತಿ ನೋಡ್ರಿ. ಮನೆಯೊಳಗೆ ಏನಾದರೂ ಸ್ವಲ್ಪ ತರಕಾರಿ ಹಾಕಿಬಿಟ್ಟು ಈ ರೀತಿ ಮಾಡಿ ಕೊಟ್ಬಿಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಪಿಜ್ಜಾ, ಬರ್ಗರ್ ಅದು ಇದು ತಿನ್ನೋ ಬದಲಿ ಸ್ಕೂಲಿಂದ ಬಂದ ತಕ್ಷಣ ಅಥವಾ ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿ ಹಾಕಿಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಡಬ್ಬಿ ಖಾಲಿ ಮಾಡ್ಕೊಂಡು ಬಂದುಬಿಡ್ತಾರೆ, ಉಳಿಸ್ಕೊಂಡು ಬರಂಗಿಲ್ಲ ರೀ ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿ ಹಾಕಿಬಿಟ್ರೆ. ಈಗ ಎರಡು ಸೈಡ್ ಚಲೋತ್ನಾಗೆ ಬೆನ್ಸ್ಕೊಂಬಿಡನ್ರಿ. ಒಂದು ಸೈಡ್ ಬೆಂದೈತಿ, ಈಗ ಎರಡು ಸೈಡು ಬೆಂದೈತಿ ನೋಡ್ರಿ. ನೀಟಾಗಿ ಬೆನ್ಸ್ಕೊಂಡ್ಬಿಟ್ಟು ತೊಗೊಂಬಿಟ್ರೆ ಐತ್ರಿ, ಮಸ್ತಾಗಿರುವ ಪರಾಠ ಅಥವಾ ದಿಲ್ ಖುಷ್ ರೆಡಿ ಆಕೈತಿ ನೋಡ್ರಿ. ನಿಮ್ಗೆ ಹೆಂಗೆ ಅನಿಸ್ತಂತ, ಇಷ್ಟ ಆಗೈತಿ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮಕ್ಕಳಿಗೆ ಈ ರೀತಿ ಲಂಚ್ ಬಾಕ್ಸಿಗೆ ಮಾಡಿ ಹಾಕಿಬಿಟ್ರಂತೂ ಮಸ್ತ್ ಆಗುತ್ತೆ ನೋಡ್ರಿ. ತರಕಾರಿ ತಿನ್ಸಾಕಂತೂ ಬೆಸ್ಟ್ ಇದು ಐಡಿಯಾ ಅಂತೂ. ಹಾಗಾದ್ರೆ ಕಲರ್ ಎಷ್ಟು ಮಸ್ತ್ ಬಂದೈತಿ. ಈ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.